Asian paint
Hey everyone, welcome back to my channel. ಇವಾಗ ವೆಡ್ಡಿಂಗ್ ಶಾಪಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಸಿಕ್ಕಾಪಟ್ಟೆ ತಲೆನೋವು ಗಾಯ್ಸ್, ಫುಲ್ ಸಣ್ಣನೇ ಆಗ್ಬಿಟ್ಟಿದ್ದೀನಿ ಒಂದು ರೌಂಡು ನಾನು ಫುಲ್. ಇವಾಗ ಬಟ್ಟೆ ತಗೋ ಸೀರೆ ಎಲ್ಲನೂ ಸ್ಟಿಚ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ನಾಗಮಂಗ್ಲಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ಕೆಲವೊಂದು ಸಿಂಪಲ್ಲಾಗಿರೋ ಸ್ಯಾರಿಗಳಿಗೆ ವರ್ಕ್ ಮಾಡ್ಸೋಣ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾಯಿದ್ದೀವಿ. ಎಲ್ಲ ಬನ್ನಿ ನೋಡೋಣ ಹೆಂಗೆ ಮಾಡಿಸ್ತೀನಿ ಅಂತ. ಸ್ವಲ್ಪ ಸಿಂಪಲ್ಲಾಗೇನೆ ಮಾಡಿಸ್ತಿರೋದು, ಏನು ಹೆವಿ ವರ್ಕ್ ಏನು ಮಾಡಿಸ್ತಿಲ್ಲ, ಯಾಕಂದರೆ ಅದು ವೇಸ್ಟ್ ಆಫ್ ಮನಿ. ಅದಕ್ಕೆ ಸ್ವಲ್ಪ ಸಿಂಪಲ್ಲಾಗಿ ಕಾಣೋಕ್ಕೆ ಯಾವತ್ತೊಂದು ಡೇಗೆ ಅಷ್ಟೇ, ಆಮೇಲೆ ಯಾರೂ ಹಾಕೊಳ್ಳಲ್ಲ ನಮ್ಮ ಮನೇಲಿ, ಅದಕ್ಕೇ ಅವಾಗಷ್ಟೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ತೋರಿಸ್ಲಾ ನಿನ್ನುವಾ? ತೋರಿಸ್ತೀನಲ್ಲ.
ನಾನು ಲಿಪ್ಸ್ಟಿಕ್ ಯಾವಾಗಲೂ ಸುಮ್ಮನೆ ಇಡು ಪೇಷಂಟ್ ಆಗಿ.
ಅವಳು ಲಿಪ್ಸ್ಟಿಕ್ ಹಾಕೊಂಡಿಲ್ವಂತೆ ಗಾಯ್ಸ್. ಪೇಷಂಟಂಗೆ ಕಾಣಿಸ್ತಾ ಇದ್ದೀನಿ ಅಂದ್ಬಿಟ್ಟು ಮುಖ ತೋರಿಸ್ತಾ ಇಲ್ಲ ಅವಳು. ನಾವು ವೆಡ್ಡಿಂಗ್ ಶಾಪಿಂಗ್ಗೆ ಅಂತ ಮಾಡೋಕ್ಕೆ ಹೋಗ್ಬಿಟ್ಟು ಎರಡು ಗಂಟೆ ಎರಡು ಗಂಟೆಗೆ ನಾವು ಅಂಗಡಿಗೆ ಹೋಗಿದ್ದೀವಿ ಗಾಯ್ಸ್. ಯಾರಾರ ನಮ್ಮ ಥರ ಹೋಯ್ತಾರಾ? ಟೈಮೇ ಸಾಕಾಗ್ತಾ ಇಲ್ಲ. ಅದು ಇನ್ನೊಂದು ಇರೋದೇ ಎರಡು ವಾರ, ಎರಡು ವಾರದಲ್ಲಿ ಈ ವಾರ ಫುಲ್ಲು ಎಲ್ಲ ಮುಗಿಸ್ಕೋಬೇಕು. ಏನೇನೋ ತಗೊಂಡಿದ್ದೀನಿ, ನನಗಷ್ಟು ಸ್ಯಾಟಿಸ್ಫೈಡೇ ಇಲ್ಲ ನನ್ನ ಶಾಪಿಂಗ್ ಮೇಲೆ. ಏನೋ ಸುಮ್ಮನೆ ತಗೊಳ್ಬೇಕು ಅಂದ್ಬಿಟ್ಟು ತಗೊಂಡಿದ್ದೀನಿ ಅಷ್ಟೇ. ಎಲ್ಲೋ ಒಂದು ಎರಡು ಸೀರೆ ಅಷ್ಟೇ ಇಷ್ಟ ಆಗಿದ್ದೀನಿ, ಯಾವುದು ಅಷ್ಟಕ್ಕಷ್ಟು ಇಷ್ಟ ಆಗಲಿಲ್ಲ. ಡ್ರೆಸ್ಗಳಂತೂ ತಗೊಂಡೇ ಇಲ್ಲ ಗೈಸ್. ಬಸ್ಸಲ್ಲಿ ಹೋಗ್ತಾ ಇದ್ವಿ, ಬಸ್ ಬಂತು, ಬಾಯ್, ಆಮೇಲೆ ಸಿಗ್ತೀನಿ. ನಾವು ನಾಗಮಂಗ್ಲದಲ್ಲಿ ಬ್ಲೌಸ್ ಸ್ಟಿಚಿಂಗ್ ಎಂಬ್ರಾಯ್ಡಿಂಗ್ ಮಾಡ್ಸೋಣ ಅಂತ ಹೋದರೆ ಅಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅನ್ನಿಸ್ತು. ಅದಕ್ಕೆ ನಾನು ಎಲ್ಲಿ ಧಾರೆ ಸೀರೆದು ಎಲ್ಲ ಬ್ಲೌಸ್ ಕೊಡೋಕೆ ಹೋಗಿದ್ದೆ, ಅಲ್ಲೇ ಎಲ್ಲನೂ ಕೊಟ್ಬಿಟ್ಟಿದ್ದೀನಿ ವರ್ಕಿಂಗ್ಗೆ, ವರ್ಕಿಂಗ್ ಮಾಡೋದಕ್ಕೆಲ್ಲ. ನಾವು ಹೋಗಿದ್ದೆ ಬೇರೆ ಬ್ಲೌಸ್ಗೆ ಅಂತ, ಇಲ್ಲಿ ಬೇರೆನೇ ತೊಗೊಂಡ್ವಿ. ನಮಗೆ ಡ್ರೆಸ್ಗಳು ಚೆನ್ನಾಗಿ ಸಿಕ್ತು ನಾಗಮಂಗ್ಲದಲ್ಲಿ. ಒಂದು ಹೊಸ ಶಾಪ್ ಏನೋ ಓಪನ್ ಆಗಿದೆ, ಅಲ್ಲಿ ಎಲ್ಲ ಡ್ರೆಸ್ಸಸ್ ಎಲ್ಲ ಚೆನ್ನಾಗಿ ಸಿಕ್ತು. ಹಾಗಾಗಿ ಅದೆಲ್ಲ ನಾವು ಡ್ರೆಸ್ನೇ ಪರ್ಚೇಸ್ ಮಾಡಿದ್ವಿ. ಹೆಂಗೋ ಅದೊಂದು ಬ್ಯಾಲೆನ್ಸ್ ಇತ್ತು ಡ್ರೆಸ್ ಪರ್ಚೇಸ್ ಮಾಡೋದು, ಡ್ರೆಸ್ ಪರ್ಚೇಸ್ ಮಾಡಿದ್ವಿ. ಎಲ್ಲ ಚೆನ್ನಾಗಿ ಸಿಕ್ತು, ನನಗಿಷ್ಟ ಆಯಿತು ಮಾತ್ರ ಡ್ರೆಸ್ಸಸ್ಸು. ನನಗೆ ಸ್ವಲ್ಪ ಜಾಸ್ತಿ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಸ್ವಲ್ಪ ತಗೊಂಡಿದ್ದೀನಿ ಚೆನ್ನಾಗಿ.
ಐದೂವರೆ ಅಷ್ಟೊತ್ತಿಗೆ ಅದಕ್ಕೆ ಬರ್ತಾರಂತೆ, ಅದಕ್ಕೆ ಜೊತೆ ಬಾ, ನಾನು ಮುಂದೆ ಹೋಗ್ಬಿಟ್ಟು ಹಾಂ ಮಿಸ್ ಮಾಡಬೇಡ ಚಿತ್ರಪ್ಪ.
ನಾನು ಐದು ಹತ್ತು ಡ್ರೆಸ್ ತೊಗೊಂಡಿದ್ದೀನಿ ಗೈಸ್.
ನಮ್ಮಮ್ಮ ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ನಾವು ಈ ಶಾಪ್ಗೆ ಒಂದು ಒಂದು ಗಂಟೆಗೆ ಹೋದ್ವಿ ಅಂತ ಅಂದ್ಕೊಂಡ್ರು ಎಲ್ಲ ನಾವು ಅಲ್ಲೇ ಒಂದು ಟೂ ತ್ರೀ ಅವರ್ಸೇನೆ ಅಲ್ಲಿ ಸ್ಪೆಂಡ್ ಮಾಡಿಬಿಟ್ಟಿದ್ದೀವಿ. ಅಷ್ಟು ಬಟ್ಟೆಗಳು ತೊಗೊಂಡ್ವಿ ಅಲ್ಲಿ, ಇಷ್ಟ ಆಯ್ತಿತ್ತು, ಹಂಗಾಗಿ ತಗೊಂಡು. ಮತ್ತು ಅವರು ಅಣ್ಣ ಕೂಡ ತುಂಬ ಚೆನ್ನಾಗಿ ತೋರಿಸಿದ್ರು ಎಲ್ಲನೂ ಕೂಡ. ಆ್ಯಂಡ್ ಇದು ಕ್ರಾಪ್ ಟಾಪ್ಸ್ ಎಲ್ಲ ಎಲ್ಲ ಕಡೆನೂ ಹೋದ್ರೂ ಎಲ್ಲ ಕಡೆ ಒಂದೇ ಥರನೇ ಸಿಗುತ್ತೆ. ಇದು ಕ್ರಾಪ್ ಟಾಪ್ ಮಾತ್ರ ನಾನು ಇವಾಗ ತಗೊಳ್ಳೋದೇ ಬಿಟ್ಬಿಟ್ಟಿರೋದ್ರಿಂದ ಕ್ರಾಪ್ ಟಾಪ್ ಅದಷ್ಟು ಲೈಕೇ ಆಗೋದಿಲ್ಲ. ನಾವು ನನ್ನ ಕಝಿನ್ ನನ್ನ ತಂಗಿಗೆ ನೋಡ್ತಾಯಿದ್ರು ನಮ್ಮಮ್ಮ, ಕೊಡ್ಸೋಣ ಅಂತ ಅಂದ್ಬಿಟ್ಟು.
ಅದೇನು ಪ್ರೈಸು?
ಅವಳಿಗೇನೆ ಒಂದು ಒನ್ ಅವರ್ ಹುಡುಕಿದ್ದಾರೆ ಹುಡುಗಿಗೆ. ಹುಡುಗಿ ಬ್ಲ್ಯಾಕು, ಹಾಗಾಗಿ ಹುಡುಕ್ತಾಯಿದ್ರು ಕಲರ್ ಯಾವ್ದು ಮ್ಯಾಚ್ ಆಗುತ್ತೆ ಯಾವ್ದು ಮ್ಯಾಚ್ ಆಗುತ್ತೆ ಅಂತ. ನೋಡಿ ಹಂಗೇನೆ ಯಾವ್ಯಾವ ಥರ ಕಲೆಕ್ಷನ್ಸ್ ಇದೆ ಅಲ್ಲಿ ಅಂತ.
ಗೈಸ್, ಇದು ನಮ್ಮ ದೊಡ್ಡಪ್ಪನ ಮಗಳು ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಅವ್ರು ನೋಡ್ರೆ ನಮ್ಗೆ ಬಟ್ಟೆನೇ ಕೊಡಿಸಿಲ್ಲ ಫ್ರೆಂಡ್ಸ್, ನಾವು ಕೊಡಿಸ್ತಿದ್ದೀವಿ ಮದುವೆ ಅಂತ. ನನ್ನ ತಂಗಿ ಅಂತ ನಾವು ಅನ್ಕೊಂಡು ಕೊಡಿಸ್ತಿದ್ದೀವಿ ಫ್ರೆಂಡ್ಸ್. ನೋಡಿ ಎಷ್ಟು ಕಷ್ಟಪಟ್ಟು ಎರಡು ಅವರಿಂದ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಅವಳಿಗೆ ಯಾವ್ದು ಸೂಟ್ ಆಗುತ್ತೆ ಅಂತ. She is lucky ನಮ್ಮಂಥ ಅಕ್ಕ ಅಕ್ಕದಿರು ಪಡೆಯೋಕ್ಕೆ, ನಮ್ಮ ನಮ್ಮ ಅಮ್ಮನಂತ ಚಿಕ್ಕಮ್ಮ ಪಡೆಯೋಕ್ಕೆ. <laughs> ಅಲ್ಲಿ ಮೂರು ದಿನದಿಂದ ಹುಡುಕ್ತಾರೆ ಫ್ರೆಂಡ್ಸ್ ಅವಳಿಗೆ ಹುಡುಗಿಗೆ. ತ್ರೀ ಅವರ್ಸಿಂದ ಹುಡುಕ್ತಾನೇ ಇದ್ದೀವಿ. ನೋಡೇ ಅದೇ ಥರ ಕಲರ್ ಸಿಕ್ತು. ಹ್ಞೂ ಕಣೆ, ಕಲರ್ ಇದನ್ನೇ ತಗೊಬಿಡು, ಪಿಂಕ್.
ಆ್ಯಂಡ್ ನೆಕ್ಸ್ಟ್ ನಾವು ಹೋಗಿದ್ದೇನೆ ಇನ್ನೊಂದು ಫ್ಯಾನ್ಸಿ ಸ್ಟೋರಿಗೆ ಹೋದ್ವಿ ನಾವು. ಇದೆಲ್ಲ ಮುಗಿಸ್ಕೊಂಡು ಅಲ್ಲೂ ನಂಗೆ ಈ ಶಾಪ್ ಇದೆ ನಾಗಮಂಗ್ಲದಲ್ಲಿ ಅನ್ನೋದೇ ಗೊತ್ತಿರಲಿಲ್ಲ, ಡ್ರೆಸ್ದು ಗೊತ್ತಿರಲಿಲ್ಲ, ಇದು ಗೊತ್ತಿರಲಿಲ್ಲ. ಇದು ಏನು ಎಲ್ಲ ಥರ ಬೇರೆ ಬೇರೆ ವೆರೈಟಿನೂ ಇಟ್ಟಿದ್ದಾರೆ. ಸ್ವಲ್ಪ ಕಾಸ್ಟ್ ಹೈಯೇನೆ ಮಾತ್ರ ಇಲ್ಲಿ, ಅಮೌಂಟ್ ಮಾತ್ರ ತುಂಬ ಜಾಸ್ತಿ. ಬಟ್ ಎಲ್ಲ ಥರ ಪ್ರಾಡಕ್ಟು ಕೂಡ ಇಟ್ಟಿದ್ದರು. ಜ್ಯುವೆಲ್ಸ್ ಎಲ್ಲನೂ ತೊಗೊಂಡೆ ನಾನು, ಇಷ್ಟು ತೊಗೊಂಡಿದ್ದೀನಿ ಐಟಮ್ಸು. ಬಟ್ ಅಮೌಂಟ್ ಜಾಸ್ತಿ ಆಯಿತು ಅಂದ್ಬಿಟ್ಟು ಮನೆಗೆ ಬಂದ ಮೇಲೆ ಅನ್ನಿಸ್ತಾಯಿತು.
ಗೈಸ್ ನೋಡಿ ಎಷ್ಟು ಬಟ್ಟೆ ತಗೊಂಡಿದ್ದೀವಿ ಅಂತ.
ಮಾನಸ ಅದೇ ಇದು.
ಅವರಿಷ್ಟು ಇದೊಂದು ಗಿಫ್ಟ್ ಕೊಟ್ಟಿದ್ದಾರೆ ಗೈಸ್, ನಮಗೆ ಹೇಳ್ದೇನೆ ಕೊಟ್ಟಿರೋದು ಇದು.
ಮಾನಸ ಅಂದ್ರೆ ಯಾರಿರ್ಬೋದು? ಆ ಓನರ್ ಇರ್ಬೇಕೆ.
ಎರಡು ಕೊಟ್ಟಿದ್ದಾರೆ ಕಪ್ಪು.
ಹೆಂಡ್ತಿಯೋ ಮಗಳೋ ಇರ್ಬೋದು.
ಇಲ್ಲ ತಾಯೋ.
ಚೆನ್ನಾಗಿದೆ ಗ್ಲಾಸ್. ಇದು ನಮ್ಗೆ ಗೊತ್ತೇ ಇಲ್ಲ, ಇದು ಸರ್ಪ್ರೈಸ್. ಏನೋ ಮಿಸ್ಸಾಗಿ ಕೊಟ್ಬಿಟ್ಟಿದ್ದಾರೆ ಅಂದ್ಕೊಂಡ್ವಿ, ಕೊಟ್ಟಿದ್ದಾರೆ. ಅದು ನಮ್ಮಮ್ಮ ನೋಡಿದ್ರಂತೆ.
ಏನು ಕೊಟ್ಟಿಲ್ಲ, ಅಕ್ಕಾರು ಕೊಟ್ಟಿದ್ದ ನೋಡ್ದೆ ನಾನು.
ಹಾಂ, ನಮಗೆ ಗೊತ್ತಿರಲಿಲ್ಲ, ನಾ ಇಲ್ಲಿಗೆ ಬಂದಾಗೆ ನೋಡಿದ್ದು.
ಹಂಗಾರೆ ನಮಗ್ ಜಾಸ್ತಿ ಕೊಡ್ಬೇಕು ತಾನೆ ಇನ್ನೊಂದೆರಡ.
ಹ್ಞೂ.
ಇದು ನೆಕ್ಸ್ಟು ವ್ಲಾಗ್ ಆಗಿರುತ್ತೆ, ನೆಕ್ಸ್ಟ್ ಡೇ ವ್ಲಾಗು. ಇದು ನಾಗಮಂಗ್ಲದೇ ಇನ್ವಿಟೇಷನ್ ಕಾರ್ಡನ್ನ ಈಸ್ಕೊಂಡು ಬರೋಕ್ಕೆ ಅಂತ ಅಂದ್ಬಿಟ್ಟು ನಾನು ನನ್ನ ತಂಗಿನೂ ಬೈಕಲ್ಲಿ ಹೋಗ್ತಾಯಿದ್ದೀವಿ. ಅಂದರೆ ಇದು ನಾವು ಮೈಸೂರು ನಾಗಮಂಗಲ ಮೇನ್ ರೋಡ್ ಬಿಟ್ಟು ಇದು ನಮ್ಮ ಹಸ್ಬೆಂಡ್ ಊರಿಂದ ಬರುತ್ತಲ್ಲ ಬೋಗಾದಿ, ಆ ಕಡೆ ಸೈಡ್ ರೂಟ್ ಮೇಲೆ ಹೋಗಿರಲಿಲ್ಲ ನಾನು ನಾಗಮಂಗ್ಲಕ್ಕೆ.
ಇಲ್ಲ, ಪಕ್ಕ ಕಿಸ್ಕೊ ಬೀಳದೆ.
ಹಂಗಾಗಿ ಅದು ಹೊಸ್ದಾಗಿ ಟ್ರೈ ಮಾಡೋಣ ಅಂತಂದ್ಬಿಟ್ಟು ನಾನು ಅವಳು ಹೋಗ್ತಾಯಿದ್ದೋ.
ಇದು ರಾಗಿ ಗಾಯ್ಸ್, ನೋಡಿ ರಾಗಿ. ನನ್ ಕೆಳಗೆ ತೋರ್ಸು, ಕೆಳಗೆ ಹೆಂಗ್ ಹಾಕೋರೆ ನೋಡಿ ರೋಡಲ್ಲಿ ಬೀಳದೆ.
ಮತ್ತ ಒಯ್ದ ಇದ್ರಲ್ಲ ಇತ್ತು, ಸೈಕಲಲ್ಲಿ ಅವೈದೆ ಯಾಕೆ ಬಿಡ್ಲಿಲ್ಲ?
ಒಯ್ದ ಒಯ್ದ ಫುಲ್ ಕೈ ಸರಿ ಅನ್ಸುತ್ತೆ.
ಇದು ಬೋಗಾದಿ ರೂಟಲ್ಲಿ ಮಾತ್ರ ವ್ಯೂ ಮಾತ್ರ ಸಖತ್ತಾಗಿದೆ. ಎಲ್ಲ ಫುಲ್ ಗ್ರೀನರಿ, ಹೊಲಗಳಿರೋದ್ರಿಂದ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾನು ನನ್ನ ತಂಗಿಗೆ ಹೇಳ್ತಾ ಇದ್ದೆ, ಅದೆಲ್ಲ ವೀಡಿಯೋ ಮಾಡ್ಕೊ, ಅಲ್ಲಿ ಹೊಲ್ದ ಹತ್ರ ಕೆಲಸ ಮಾಡೋದು ಮತ್ತು ಆಡು ಕುರಿ ಮೇಯಿಸೋದು ಅದೆಲ್ಲ ಮಾಡ್ತಾಯಿದ್ರು. ಮತ್ತು ಕೆರೆಗಳೆಲ್ಲ ಇತ್ತು ಅಲ್ಲಿ, ಅದೆಲ್ಲ ವೀಡಿಯೋ ಮಾಡು ಅಂತ ಅಂದ್ಬಿಟ್ಟು ನನ್ನ ತಂಗಿಗೆ ಹೇಳ್ತಾ ಇದ್ದೆ ಅವಳಿಗೆ, ಸುತ್ತ ಮಾಡು ಅಂತ.
ಎಲ್ಲ ತೋರ್ಸ್ಬೇಕು, ಬರೀ ತೋರ್ಸ್ ಹೋಗೋದು ತೋರ್ಸ್ಕೊಂಡ್ ದಾರಿ. ಅಲ್ಲೆಲ್ಲ ಪ್ಲೇಸಸ್ ಚೆನ್ನಾಗಿರ್ಬೇಕಾದ್ರೆ ಏನಕ್ಕೆ ಗಾಡಿಲಿಂದ ಇಳಿತೀಯ? ಅಲ್ಲೆಲ್ಲ ನೋಡು, ಅದೆಲ್ಲ ಅವರೆಲ್ಲ ಮೇಯ್ತಾ ಇರೋದು.
ಇದೇನ ಝೂಮ್ ಔಟೇ ಆಗಲ್ವಲ್ಲೇ?
ರೂಮ್ ಎಲ್ಲ ಆಗಲ್ಲ ನೀಟಾಗಿ.
ಅಯ್ಯೋ, ನಾನ್ ಯಾಕ್ ಮಾಡ್ಲಿ ಹೇಳಲೆ.
ನಾಗಮಂಗ್ಲ ರೋಡ್, ನಾಗಮಂಗ್ಲ ಕೆಂಪಣ್ಣೆ ರೋಡ್.
ತಗೋ, ಯಾವ ಸ್ವೀಟ್ ಬೇಕು ಹೇಳು. ಪಪ್ಸ್ ಹೇಳದಾ?
ಯಾವ್ದಾ?
ಪಪ್ಸು.
ಯಾವ್ದು?
ಈ ಸ್ವೀಟ್ಸ್ ತಗೊಳ್ಳೋದ ಚಿನ್ನಪ್ಪಿ?
ಅಯ್ಯೋ.
ಅದೇನು ಮಾಡೋಕ್ಕೆ? ಹೆಂಗೆ ಹಾಕೊಂಡವಳೆ, ನನ್ನ ಟೋಪಿ ಹಾಕೊಂಡವಳೆ. ಒಂದು ಪಪ್ಸ್ ತಗೊಂಡಿದ್ದೀವಿ. ನೆಕ್ಸ್ಟು ಸ್ವೀಟ್ಸು ಮತ್ತು ವಡಪಾವ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ.
ಮೂರು ಪಪ್ಸು ಪಾರ್ಸಲ್ ಮಾಡಿ ಇದೆಲ್ಲ ತಾನೇ.
<laughs> ಗೈಸ್, ನಂಗೆ ಅಷ್ಟಿಷ್ಟನೇ ಆಗಲಿಲ್ಲ ಗೈಸ್ ಕಾರ್ಡು. ಹಳೇ ಡಿಸೈನ್.
So this is the
ನಾಳೆ ಪೂಜೆ ಮಾಡ್ಸಕ್ ಹೋಗೋದಾ?
Yoga Narasimha Swami first ಹೋಗೋದ, ಊರಿಗೆ ಫಸ್ಟ್ ಹೋಗೋದ, ಎಲ್ಲಿಗೆ ಫಸ್ಟು?
ಇಷ್ಟೇ ಈ ವಿಡಿಯೋ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ.
ಕವರ್ ಇಲ್ಲಿರೋದು.